ನಮಸ್ಕಾರ ಸ್ನೇಹಿತರೆ, ಕೋಲ್ಕತ್ತಾ ಹೈಕೋರ್ಟ್ ಅಲ್ಲಿ ನಿನ್ನೆ ಮಮತಾ ಬ್ಯಾನರ್ಜಿ ಅವರ ED case ವಿಚಾರಣೆ ನಡೀತು. ED ಮಮತಾ ಬ್ಯಾನರ್ಜಿ ವಿರುದ್ಧ ಏನೆಲ್ಲ ಆರೋಪಗಳನ್ನು ಮಾಡಿತ್ತು, ಅದೆಲ್ಲವನ್ನು ಕೋಲ್ಕತ್ತಾ ಹೈಕೋರ್ಟ್ ಪುಷ್ಟೀಕರಿಸಿದೆ. ಫೈನಲ್ ತೀರ್ಪು ಬಂತ? ಫೈನಲ್ ತೀರ್ಪಲ್ಲ ಇದು, ಆದ್ರೆ ದೀದಿಯ ಅರ್ಜಿಯನ್ನೇ ವಜಾ ಮಾಡಿದೆ ಹೈಕೋರ್ಟ್. ಇದರಿಂದ ಗೊತ್ತಾಗುತ್ತೆ ಟಿಎಂಸಿಗೆ, ಮಮತಾ ಬ್ಯಾನರ್ಜಿಗೆ ಸ್ಪಷ್ಟ ಹಿನ್ನಡೆ ED ವಿರುದ್ಧ. ಇದು ರಾಜಕಾರಣಿಗಳಿಗೆ ಒಂದು ಪಾಠ ಆಗುತ್ತೆ. ಕಾನೂನಿನ ತನಿಖಾ ಏಜೆನ್ಸಿಗಳ ತನಿಖೆನಲ್ಲಿ ಹಸ್ತಕ್ಷೇಪ ಮಾಡಿದ್ರೆ ಏನಾಗುತ್ತೆ? ಮಮತಾ ಬ್ಯಾನರ್ಜಿಗೆ ಸ್ಪಷ್ಟವಾಗಿ ಹಿನ್ನಡೆಯಾಗಿದೆ. Back to back with points ಹೇಳ್ತೀನಿ, ಎಲ್ಲೆಲ್ಲಿ ತಪ್ಪು ಮಾಡಿ ಮಮತಾ ಬ್ಯಾನರ್ಜಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಸಾಲಿಸಿಟರ್ ಜನರಲ್ SP Raju ಅನ್ನುವರು ED ಪರ ವಾದ ಮಂಡಿಸಿದ್ರು. ಆಡಳಿತ ಪಕ್ಷ ಮತ್ತು ಇಡಿಯ ಮಧ್ಯೆ ಸಿಕ್ಕಾಪಟ್ಟೆ ಬಿಸಿ ಬಿಸಿ ವಾಗ್ವಾದಗಳಾಗಿದ್ದಾವೆ ಹೈಕೋರ್ಟ್ ಅಲ್ಲಿ. ED ವಕೀಲರು ಸ್ಪಷ್ಟವಾಗಿ ಮುನ್ನಡೆ ಸಾಧಿಸಿದ್ದಾರೆ. ಮೊದಲ ದಿನನೇ ಮಮತಾ ಬ್ಯಾನರ್ಜಿಗೆ ಭಾರಿ ಹಿನ್ನಡೆ, ಅರ್ಜಿನೇ ವಜಾಗೊಂಡಿದೆ. ಮಮತಾ ಬ್ಯಾನರ್ಜಿ ಅವರ ಆರೋಪ ಏನಾಗಿತ್ತು? ED ಅವರು ನಮ್ಮ ಖಾಸಗಿ ಸಂಸ್ಥೆಯ ಮೇಲೆ, ನಮ್ಮ ಪಾರ್ಟಿ ಆಫೀಸ್ ಅದು ಟಿಎಂಸಿಯ IT office ಮೇಲೆ ದಾಳಿ ಮಾಡಿದ ED. ಪಕ್ಷಕ್ಕೆ ಸಂಬಂಧಪಟ್ಟ ಫೈಲ್ಗಳನ್ನ, ದಾಖಲಾತಿಗಳನ್ನ ED ವಶಪಡಿಸಿಕೊಂಡು ಹೊತ್ತೊಯ್ದಿದೆ ಅನ್ನೋದು ಮಮತಾ ಬ್ಯಾನರ್ಜಿ ಮತ್ತು ಟಿಎಂಸಿಯ ಆರೋಪ. ಇದಕ್ಕೆ ED ಸಹ ಸಖತ್ ಕೌಂಟರ್ ಕೊಟ್ಟಿದೆ. ಮಮತಾ ಬ್ಯಾನರ್ಜಿ ಅವರು ಈಗೇನು ನಾವು ದಾಖಲಾತಿಗಳನ್ನು ಹೊತ್ತೊಯ್ದಿದೀವಿ ಅಂತ ಆರೋಪ ಮಾಡ್ತಾ ಇದ್ದಾರೋ, ಇದೆಲ್ಲ ಶುದ್ಧ ಸುಳ್ಳು. ನಾವು ಐಪ್ಯಾಕ್ ಆಫೀಸ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಹಿಂದ್ಗಡೆಯಿಂದ ಮಮತಾ ಬ್ಯಾನರ್ಜಿ ಬಂದ್ರು, ಎಲ್ಲ ಫೈಲ್ಗಳನ್ನ ಅವರೇ ಹೊತ್ತೊಯ್ದ್ರು. ನಾವು ಐಪ್ಯಾಕ್ ಆಫೀಸಿಂದ ಒಂದು ಪೆನ್ನು, ಒಂದು ಖಾಲಿ ಕಾಗದವನ್ನು ಸಹ ತೆಗೆದುಕೊಂಡು ಬಂದಿಲ್ಲ. ನಮ್ಮ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡಿ ಎಲ್ಲವನ್ನ ಮಮತಾ ಬ್ಯಾನರ್ಜಿ ಅವರು ಹೊತ್ತೊಯ್ದಿದ್ದಾರೆ. ಸಾಕ್ಷ್ಯ ನಾಶ ಪ್ರಯತ್ನ ಇದು. ಅವೆಲ್ಲ ವಾಪಸ್ ಸೀಸ್ ಮಾಡಿ ತನಿಖೆಗೆ ಒಪ್ಪಿಸಬೇಕು ಅಂತ ED ವಾದ ಮಾಡಿದೆ. ಯಾಕಂದ್ರೆ ಇದಕ್ಕೆಲ್ಲ ವಿಡಿಯೋ ಸಾಕ್ಷಿ ಇದೆ. ಗ್ರೀನ್ ಫೈಲ್ ಆಗಿರ್ಬೋದು, ಹಾರ್ಡ್ ಡಿಸ್ಕ್, ಮೊಬೈಲ್ ಫೋನ್ ಗಳನ್ನ ಮಮತಾ ಬ್ಯಾನರ್ಜಿ ಐಪ್ಯಾಕ್ ಆಫೀಸ್ ಇಂದ ತೆಗೆದುಕೊಂಡು ಬರ್ತಾ ಇರೋದಕ್ಕೆ ಸಾಕ್ಷ್ಯಾಧಾರ ಇರೋದ್ರಿಂದ ಕೋಲ್ಕತ್ತಾ ಹೈಕೋರ್ಟ್ಗೆ ಏನ್ ಮಾಡೋದಕ್ಕೆ ಸಾಧ್ಯ? ಮಮತಾ ಬ್ಯಾನರ್ಜಿಯ ಅರ್ಜಿಯನ್ನೇ ವಜಾಗೊಳಿಸಿದೆ. ಮಮತಾ ಬ್ಯಾನರ್ಜಿ ಅವರು ಉಲ್ಟಾ ಇಡಿಯ ವಿರುದ್ಧನೇ ಆರೋಪ ಮಾಡಿದ್ರು. ಎಲೆಕ್ಟ್ರಾನಿಕ್ಸ್ ಉಪಕರಣಗಳು, ಡಿಜಿಟಲ್ ಸಾಕ್ಷ್ಯಾಧಾರಗಳು, ಫೈಲ್ಗಳನ್ನ ED ಹೊತ್ತೊಯ್ದಿದೆ, ಅವೆಲ್ಲ ನಮ್ಮ ಪಕ್ಷಕ್ಕೆ ಸಂಬಂಧಪಟ್ಟಿರೋದು, ನಮ್ಮ ಚುನಾವಣಾ ಕಾರ್ಯತಂತ್ರಕ್ಕೆ ಸಂಬಂಧಪಟ್ಟಿರೋದು, ಅದೆಲ್ಲವನ್ನ ಸುರಕ್ಷಿತವಾಗಿಡಬೇಕು ಅಂತ ಉಲ್ಟಾ ಇಡಿಯ ವಿರುದ್ಧನೇ ಮಮತಾ ಬ್ಯಾನರ್ಜಿ ವಕೀಲರು ಹೈಕೋರ್ಟ್ ಅಲ್ಲಿ ವಾದ ಮಾಡಿದ್ರು. ಈಗ ED ಹೇಳ್ತಾ ಇರೋದು ಮಮತಾ ಬ್ಯಾನರ್ಜಿಯನ್ನೇ ಇಲ್ಲಿ ಪಾರ್ಟಿ ಮಾಡಬೇಕು, ಸಾಕ್ಷ್ಯನಾಶದಲ್ಲಿ ಅವರ ಕೈ ಇದೆ, ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಕಮಿಷನರು, DGP, ಮುಖ್ಯ ಸಚೇತಕರನ್ನು ಸೇರಿದಂತೆ ಎಲ್ಲರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಕೇಸ್ ಫೈಲ್ ಮಾಡಬೇಕು ಅಂತ ED demand ಇಟ್ಟಿರೋದು. ಅಷ್ಟೇ ಅಲ್ಲ, ಮಮತಾ ಬ್ಯಾನರ್ಜಿ ಅವರ ಈ ಕೇಸ್ನಲ್ಲಿ ಸಾಕ್ಷ್ಯ ಹೇಳಿದ್ದ ವ್ಯಕ್ತಿ ಸ್ಥಳದಲ್ಲಿ ಉಪಸ್ಥಿತನೇ ಇರಲಿಲ್ಲಂತೆ, ಆತನನ್ನು ಸೇರಿದಂತೆ ಶಿಕ್ಷೆ ಕೊಡಬೇಕು ಅಂತ ED ಹೇಳ್ತಾ ಇರೋದು. ಮಮತಾ ಪದೇ ಪದೇ ಹೇಳೋದೇನು? ಇಡಿಯನ್ನ ಅಮಿತ್ ಶಾ ಚೂ ಬಿಟ್ಟಿರೋದು ನಮ್ಮ ಪಾರ್ಟಿಯ ಇಂಟರ್ನಲ್ ಫೈಲ್ಸ್. ವಿಧಾನಸಭಾ ಎಲೆಕ್ಷನ್ ನಡೆಯುತ್ತೆ, ಅದರ ಚುನಾವಣಾ ರಣತಂತ್ರಗಳ ಸಂಪೂರ್ಣ ಮಾಹಿತಿ ಐಪ್ಯಾಕ್ ಆಫೀಸಲ್ಲಿತ್ತು. ಅದು ನಮ್ಮ IT office, ಅಲ್ಲೇನು ಇಡಿಗೆ ಕೆಲಸ?
ಅಮಿತ್ ಶಾರ ಆದೇಶದ ಮೇಲೇನೆ ನಮ್ಮ ಪಾರ್ಟಿಯ ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ಇಡಿಯನ್ನು ದುರುಪಯೋಗ ಮಾಡಿಕೊಳ್ಳಲಾಗಿದೆ ಅನ್ನೋದು ಮಮತಾ ಬ್ಯಾನರ್ಜಿಯ ವಾದ. ಇಡಿ ಇದಕ್ಕೂ ಉತ್ತರ ಕೊಟ್ಟಿದೆ. ಮಮತಾ ಬ್ಯಾನರ್ಜಿ ಸುಳ್ಳು ಹೇಳ್ತಾ ಇದ್ದಾರೆ. ನಾವು ದಾಳಿ ಮಾಡಿದಂತಹ ಆಫೀಸ್ಗೂ ಮಮತಾ ಬ್ಯಾನರ್ಜಿ ಅವರ ಪಾರ್ಟಿಗೂ ಸಂಬಂಧನೇ ಇಲ್ಲ. ದಿಢೀರಂತ ರಾತ್ರೋರಾತ್ರಿ ಐಪ್ಯಾಕ್ ಅನ್ನ ಟಿಎಂಸಿಯ IT office ಅಂತ ಘೋಷಣೆ ಮಾಡಿದ್ದೇಗೆ? ಇಡಿ ದಾಳಿ ಆದ ನಂತರ ಈ ಎಲ್ಲ ನಾಟಕೀಯ ಬೆಳವಣಿಗೆಗಳು ನಡೆದಿರೋದು. ಐಪ್ಯಾಕ್ಗೂ ಟಿಎಂಸಿಗೂ ಸಂಬಂಧನೇ ಇಲ್ಲ. ಇದು ಆ ಪಕ್ಷಕ್ಕೆ ಸಂಬಂಧಪಟ್ಟಿರೋ ರೈಡ್ ಅಲ್ಲ. ಒಂದು ಖಾಸಗಿ ಸಂಸ್ಥೆಯ ಮೇಲೆ ಕಲ್ಲಿದ್ದಲು ಹಗರಣದ ಆರೋಪ ಇದೆ, ಅದಕ್ಕಾಗಿ ರೇಡ್ ಮಾಡಿರೋದು ಅಂತ ಇಡಿ ವಾದ ಮಾಡಿರೋದು. ಮಮತಾ ಬ್ಯಾನರ್ಜಿ ಒತ್ತೊಯ್ದಿರ್ತಕ್ಕಂತ ಗ್ರೀನ್ ಫೈಲ್ ಮತ್ತು ಹಾರ್ಡ್ ಡಿಸ್ಕ್ ಅದೇ ಕಲ್ಲಿದ್ದಲು ಹಗರಣಕ್ಕೆ ಸಂಬಂಧಪಟ್ಟಿರೋದು ಅನ್ನುತ್ತೆ ಇಡಿ. ಇಲ್ಲಿ ಕೋರ್ಟ್ಗೆ ಬಂದು ದಾರಿ ತಪ್ಪಿಸ್ತಾ ಇದ್ದಾರೆ, ಅದು ಪಾರ್ಟಿ ಫೈಲು, ಅವೆಲ್ಲ ಪಾರ್ಟಿಗೆ ಸಂಬಂಧಪಟ್ಟ ದಾಖಲೆಗಳು ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಇದು ಇಡಿಯ ವಾದ. ನಾವು ಯಾವುದೇ ದಾಖಲಾತಿಗಳನ್ನು ಜಪ್ತಿನೇ ಮಾಡಿಲ್ಲ, ಅದಕ್ಕೆ ಅವಕಾಶನೇ ಮಾಡಿಕೊಟ್ಟಿಲ್ಲ ಮಮತಾ ಬ್ಯಾನರ್ಜಿ, ಎಲ್ಲವನ್ನೂ ಅವರೇ ಒತ್ತೊಯ್ದಿದ್ದಾರೆ ಅಂದ್ರೆ ಅದನ್ನ ಸಂರಕ್ಷಣೆ ಮಾಡೋದು ಎಲ್ಲಿಂದ ಬಂತು? ಟಿಎಂಸಿ ಹಾಕಿರ್ತಕ್ಕಂತ ಈ ಅರ್ಜಿನಲ್ಲಿ ಉರುಳಿಲ್ಲ, ವಜಾಗೊಳಿಸಬೇಕು ಅಂತ ವಾದ ಮಾಡಿದ್ದು ಇಡಿ. ಅದರ ಬೇಸಿಸ್ ಮೇಲೆ ಟಿಎಂಸಿ ಅರ್ಜಿಯನ್ನ ವಜಾ ಮಾಡಿದೆ ಹೈಕೋರ್ಟ್. 10ನೇ ತಾರೀಕು ಇದರ ವಿಚಾರಣೆ ನಡೆದಿತ್ತು ಕೋಲ್ಕತ್ತಾ ಹೈಕೋರ್ಟ್ ಅಲ್ಲಿ. ಮಮತಾ ಬ್ಯಾನರ್ಜಿಯ ಕಾರ್ಯಕರ್ತರು ಹಂಗಾಮ ಸೃಷ್ಟಿ ಮಾಡಿದ್ರು. ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಗಳನ್ನ ಮಾಡುವ ಮೂಲಕ ಗುಂಪು ಗುಂಪಾಗಿ ಕೋರ್ಟ್ಗೆ ನುಗ್ಗಿದ್ರು. ಆ ಸಂಖ್ಯೆಯನ್ನು ನೋಡಿದ ನ್ಯಾಯಾಧೀಶರು ಗಾಬರಿಗೊಂಡು ಎದ್ದೋಗ್ಬಿಟ್ರು. 14ನೇ ತಾರೀಕಿಗೆ ಕೇಸ್ನ ಮುಂದೂಡಿದ್ರು. ನಿನ್ನೆ ಕೇಸ್ ಕೈಗೆತ್ತಿಕೊಳ್ಳುವ ಮುಂಚೆನೆ ಕಲ್ಕತ್ತಾದ ರಿಜಿಸ್ಟ್ರಾರು ಮುಖ್ಯ ನ್ಯಾಯಾಧೀಶರ ಆದೇಶದಂತೆ 14ನೇ ತಾರೀಕು ನಡೆಯುವ ವಿಚಾರಣೆ ಸಂದರ್ಭದಲ್ಲಿ ಕೇಸ್ಗೆ ಸಂಬಂಧಪಟ್ಟಿರುವವರನ್ನು ಬಿಟ್ಟು ಬೇರೆ ಯಾರೂ ನ್ಯಾಯಾಲಯದಲ್ಲಿ ಇರುವಂತಿಲ್ಲ. ವಿಚಾರಣೆಯ ಸಂಪೂರ್ಣ ವಿಡಿಯೋಗ್ರಫಿ ಆಗುತ್ತೆ, ಲೈವ್ ಅಲ್ಲಿ ಪ್ರಸಾರ ಮಾಡಲಾಗುತ್ತೆ, ನೋಡಬಹುದು ಅಂತ ಮುಖ್ಯ ನ್ಯಾಯಾಧೀಶರು ಆದೇಶ ಸಹ ಕೊಟ್ಟಿದ್ರು. ಅದೇ ರೀತಿ ಹೈಕೋರ್ಟ್ ಅಲ್ಲಿ ವಿಚಾರಣೆ ಸಹ ನಡೆದಿದೆ 14ನೇ ತಾರೀಕು. ಈ ಕೆಲಸ 10ನೇ ತಾರೀಕೆ ಮಾಡಿದ್ರೆ 4 ದಿನ ಡಿಲೇ ಆಗೋದು ತಪ್ತಾ ಇತ್ತು ಅನ್ನೋದು ಬಿಜೆಪಿಯ ವಾದ. ಅಂದ್ರೆ ನ್ಯಾಯಾಲಯವನ್ನು ಮಮತಾ ಬ್ಯಾನರ್ಜಿ ಎದುರಿಸಿ ಬೆದರಿಸ್ತಾ ಇದ್ದಾರಾ? ಸಾಮಾನ್ಯ ಜನ ಕೇಳ್ತಾ ಇರೋ ಪ್ರಶ್ನೆ ಇದು. ಜನನೇ ಮಾತಾಡ್ಕೊಳ್ತಾ ಇದ್ದಾರೆ, ಇಷ್ಟೊಂದು ಅರಾಜಕತೆ ಇದೆಯಾ ಪಶ್ಚಿಮ ಬಂಗಾಳದಲ್ಲಿ? ಒಂದು ಸೆಂಟ್ರಲ್ ಸಂಸ್ಥೆ ರೇಡ್ ಮಾಡುತ್ತೆ ಅಂದ್ರೆ ಅದರ ಮೇಲೆ ಪೊಲೀಸರೇ ಮುರಿದು ಬೀಳ್ತಾರೆ. ರಕ್ಷಣೆ ಕೊಡಬೇಕಾದ ಪೊಲೀಸರೇ ಪಶ್ಚಿಮ ಬಂಗಾಳದಲ್ಲಿ ಕೈ ಎತ್ಬಿಟ್ಟಿರ್ತಾರೆ. ಟಿಎಂಸಿಯ ಕಾರ್ಯಕರ್ತರು, ಗೂಂಡಾಗಳು ಇಡಿ ಮೇಲೆ ಕಲ್ಲು ತೂರಾಟ ಮಾಡೋದು, ದಾಳಿ ಮಾಡೋದು, ಹಲ್ಲೆ ಮಾಡೋದು ಮಾಡ್ತಾರೆ. ಇದ್ಯಾವುದನ್ನು ಆ ಪೊಲೀಸರು ತಡೆಯೋ ಪ್ರಯತ್ನನೇ ಮಾಡೋದಿಲ್ಲ. ಇದು ಬಿಜೆಪಿ ಆರೋಪ. ಇದು ಪಶ್ಚಿಮ ಬಂಗಾಳದಲ್ಲಿ ಯಾಕಾಗತ್ತೆ, ಬೇರೆ ರಾಜ್ಯಗಳಲ್ಲಿ ಯಾಕಾಗಲ್ಲ? ಇಲ್ಲಿಯ ಸರ್ಕಾರದ ಆಡಳಿತ ವ್ಯವಸ್ಥೆಯ ಸಂಪೂರ್ಣ ವೈಫಲ್ಯವನ್ನು ತೋರಿಸುತ್ತೆ ಅಂತಾರೆ. ಪೂರ್ತಿ ಸಿಸ್ಟಮ್ ನನ್ನ ಕೈಲಿದೆ ಅಂತ ಅದನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ದೀದಿ. ಇಡಿಯ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡೋದು ಸರಿಯಲ್ಲ ಅನ್ನೋದು ಬಿಜೆಪಿ ವಾದ. ಇನ್ನೂ ಒಂದು ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಇಡಿ ಪರ ವಕೀಲ ರಾಜು ತಮ್ಮ ವಾದವನ್ನು ಮಂಡನೆ ಮಾಡುವ ಸಂದರ್ಭದಲ್ಲಿ ಪದೇ ಪದೇ ಮೈಕ್ ಅನ್ನ ಆಫ್ ಮಾಡಲಾಗ್ತಾ ಇತ್ತಂತೆ. ಅಂದ್ರೆ ನ್ಯಾಯಾಲಯದ ವಿಚಾರಣೆಯಲ್ಲಿ ಹಸ್ತಕ್ಷೇಪ ಮಾಡಿದಂತಾಗೋದಿಲ್ವಾ ಇದು? ಯಾರ ಕೈವಾಡ ಇದೆ ಇದರ ಹಿಂದೆ? ಅದು ತನಿಖೆಯಾಗಬೇಕು ಅಂತ ಡಿಮ್ಯಾಂಡ್ ಇಟ್ಟು ಕೂತಿದೆ ಈಗ ಇಡಿ.
ಮಮತಾ ಬ್ಯಾನರ್ಜಿ ಅವರಿಗೆ ಈ ಕೇಸ್ನ ವಿಚಾರಣೆ ಹೈಕೋರ್ಟ್ ಅಲ್ಲೇ ಆಗ್ಬೇಕಾಗಿತ್ತು, ಸುಪ್ರೀಂ ಕೋರ್ಟ್ ವರೆಗೂ ಹೋಗೋದ್ ಬೇಕಿರಲಿಲ್ಲ. ಯಾಕೆಂದ್ರೆ ಹೈಕೋರ್ಟ್ ಕೋಲ್ಕತ್ತಾದಲ್ಲೇ ಇರೋದ್ರಿಂದ ಇನ್ಫ್ಲೂಯೆನ್ಸ್ ಮಾಡಬಹುದು. ಆದ್ರೆ ಇದು ಸಾಧ್ಯ ಆಗಿಲ್ಲ. ED ಸುಪ್ರೀಂ ಕೋರ್ಟ್ ವರೆಗೂ ಹೋಗಿದೆ. ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುತ್ತೆ ಪ್ರತಿಪಕ್ಷ. ನಿನ್ನೆ ಈ ಕೇಸ್ ವಿಚಾರಣೆಗೆ ಬಂದಾಗ ತೀರ್ಪು ಕೊಟ್ಬಿಡಿ ಅಂತ ಕೇಳಿದಾಗ ಹಾಗಾಗೋದಿಲ್ಲ, ಈ ಮ್ಯಾಟ್ರು ಈಗ ಸುಪ್ರೀಂ ಕೋರ್ಟ್ ಅಲ್ಲಿದೆ, ಅಲ್ಲಿ ಏನು ಆದೇಶ ಬರುತ್ತೋ ನೋಡಿಕೊಂಡು ಮುಂದುವರಿಯೋಣ ಅಂತ ಕೇಸ್ನ ಮುಂದೂಡಿದ್ದಾರೆ. ಇದರಿಂದ ಕೇಸು ಪಶ್ಚಿಮ ಬಂಗಾಳದಲ್ಲೇ ನಡೀಬೇಕಾಗಿತ್ತು ಅನ್ನುವ ಟಿಎಂಸಿಯ ಆಸೆಗೆ ತಣ್ಣೀರೆರಚಿದಂತಾಯ್ತು. ಈಗ ಇಡಿಯ ಎಲ್ಲ ಅಧಿಕಾರಿಗಳಿಗೂ ಸೆಂಟ್ರಲ್ ಇಂದ ಸ್ಪೆಷಲ್ ಪ್ರೊಟೆಕ್ಷನ್ ಸಿಕ್ಕಿದೆ. ಇಡಿ ಅಧಿಕಾರಿಗಳು ಹೇಳೋದು, ಮಮತಾ ಬ್ಯಾನರ್ಜಿ ಅವರ ರಾಜ್ಯ ಸರ್ಕಾರದ ಪೊಲೀಸರ ಮೇಲೆ ನಂಬಿಕೆ ಇಲ್ಲ, ಇವರು ನಮಗೆ ಭದ್ರತೆ ಕೊಡೋದಿಲ್ಲ, ಬೇಕಂತ ನಮ್ಮ ಮೇಲೆ ದಾಳಿಗಳನ್ನಾಗೋದಕ್ಕೆ ಬಿಡ್ತಾರೆ, ನಾವು ರೇಡ್ ಮಾಡೋದಕ್ಕೆ ಹೋದಾಗ ಅದರಲ್ಲಿ ಹಸ್ತಕ್ಷೇಪ ಮಾಡೋದು, ದಾಖಲಾತಿಗಳು ಸಿಗದಂತೆ ವಿಫಲಗೊಳಿಸೋದು ಪಶ್ಚಿಮ ಬಂಗಾಳದಲ್ಲಿ ಈಗ ನಡೀತಾ ಇದೆ ಅಂತ ಇಡಿ ಆರೋಪ ಮಾಡುತ್ತೆ. ಹಲ್ಲೆ ಮಾಡಿದವ್ರು ಯಾರು ಅಂತ ಹೇಳುವಂತಿಲ್ಲ, ಅವರ ವಿರುದ್ಧ ಕ್ರಮನೂ ಕೈಗೊಳ್ಳಬಾರದು ಅಂತ ಒತ್ತಡಗಳನ್ನು ಹೇರಲಾಗುತ್ತೆ ನಮ್ಮ ಮೇಲೆ ಅಂತಾರೆ ಇಡಿ. ಹಾಗಾಗಿ ಕೇಂದ್ರದಿಂದ ಸಿಆರ್ಪಿಎಫ್ ತಂಡ ಬಂದಿದೆ ಇಡಿಗೆ ರಕ್ಷಣೆ ಕೊಡೋದಕ್ಕೆ. ಮತ್ತೊಂದು ಮಮತಾ ಮಾಡಿಕೊಂಡಿರ್ತಕ್ಕಂಥ ಎಡವಟ್ಟು, ಪೆನ್ ಡ್ರೈವ್ ತೋರಿಸಿ ಇದರಲ್ಲಿ ಅಮಿತ್ ಶಾ ಮತ್ತು ಸುವೇಂದು ಅಧಿಕಾರಿಗಳ ಕರ್ಮಕಾಂಡ ಇದೆ, ಸುವೇಂದು ಅಧಿಕಾರಿ ಕಲ್ಲಿದ್ದಲು ಹಗರಣದ ದುಡ್ಡನ್ನ ಅಮಿತ್ ಶಾರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅದರ ದಾಖಲೆ ಈ ಪೆನ್ ಡ್ರೈವ್ ಅಲ್ಲಿ ಇದೆ ಅಂತ ಹೇಳಿದ್ರು. ಆದ್ರೆ ಪೆನ್ ಡ್ರೈವ್ನೇ ಹೈಕೋರ್ಟ್ಗೆ ಕೊಟ್ಟಿಲ್ಲ ಮಮತಾ ಬ್ಯಾನರ್ಜಿ. ಆರೋಪ ಮಾಡಿದ್ಮೇಲೆ ಅದನ್ನ ಸಾಕ್ಷ್ಯ ಕೊಡ್ಬೇಕು ತಾನೆ, ಕೊಡದೆ ಹೋದ್ರೆ ಸಾಕ್ಷ್ಯ ನಾಶ ಮಾಡಿದಂತಾಗತ್ತೆ. ಬಿಜೆಪಿ ಅವರು ಕೇಳ್ತಾ ಇದ್ದಾರೆ, ಆ ಪೆನ್ ಡ್ರೈವ್ ನಲ್ಲಿ ಏನಿದೆ ಸಾರ್ವಜನಿಕಗೊಳಿಸ್ಬೇಕು, ಹಿಟ್ ಅಂಡ್ ರನ್ ಮಾಡಬಾರ್ದು. ಸುವೇಂದು ಅಧಿಕಾರಿ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ನನ್ನ ಮಾನಹಾನಿ ಮಾಡಲಾಗಿದೆ, ಮಾನನಷ್ಟ ಮೊಕದ್ದಮೆ ಹಾಕಲಾಗುವುದು ಅಂತ ಲೀಗಲ್ ನೋಟಿಸ್ ಕೊಟ್ಟಿದ್ದಾರೆ ಸುವೇಂದು ಅಧಿಕಾರಿ ಮಮತಾ ಬ್ಯಾನರ್ಜಿಗೆ. ಸುವೇಂದು ಅಧಿಕಾರಿ ಹೇಳೋದು, ಕಳೆದ 4-4.5 ವರ್ಷದಿಂದ ಸುಮಾರು 100ಕ್ಕೂ ಹೆಚ್ಚು ಬಾರಿ ನಾನು ಸಭೆ ರ್ಯಾಲಿಗಳನ್ನ ಮಾಡೋದಕ್ಕೆ ಹೈಕೋರ್ಟ್ಗೆ ಹೋಗಿ ಪರ್ಮಿಷನ್ ಪಡೆದು ಬಂದಿದ್ದೇನೆ. ನಮ್ಮ ಬಿಜೆಪಿ ಪಕ್ಷದ ಯಾವುದೇ ಸಭೆ ಸಮಾರಂಭಗಳಿಗೆ ಇಲ್ಲಿಯ ಪೊಲೀಸರು ಅವಕಾಶನೇ ಮಾಡಿಕೊಡೋದಿಲ್ಲ. ಇಂತಹ ತಾನಾಶಾಹಿ ಸರ್ವಾಧಿಕಾರಿ ಸರ್ಕಾರ ಇದೆ ಅಂತೇಳಿ ಡೈರೆಕ್ಟ್ ಆಗಿ ಆರೋಪ ಮಾಡ್ತಾರೆ. ಮಮತಾ ಬ್ಯಾನರ್ಜಿ ಅವರ ವಿರುದ್ಧ ವಿಡಿಯೋ ಸಾಕ್ಷ್ಯಾಧಾರಗಳು ಇರೋದ್ರಿಂದ ಅವರ ವಿರುದ್ಧ ತನಿಖೆ ಮಾಡೋದಕ್ಕೆ, ಕೇಸ್ ದಾಖಲು ಮಾಡೋದಕ್ಕೆ, ಎಫ್ಐಆರ್ ಹಾಕೋದಕ್ಕೆ ಅನುಮತಿ ಕೊಡ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಒಬ್ಬರ ಕಣ್ಣಿಗೆ ಸುಣ್ಣ, ಇನ್ನೊಬ್ಬರ ಕಣ್ಣಿಗೆ ಬೆಣ್ಣೆ, ತಪ್ಪು ಸಂದೇಶ ರವಾನೆ ಮಾಡಿದಂತಾಗತ್ತೆ ಸಮಾಜಕ್ಕೆ. ಅಧಿಕಾರದಲ್ಲಿರೋರ್ಗೂ ಸಾಮಾನ್ಯ ಜನರಿಗೂ ಕಾಯ್ದೆ ಕಾನೂನು ಅಪ್ಲೈ ಆಗ್ಬೇಕು. ಇದು ಜನ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.